ಸುಮ್ಮನೆ ಯಾರೋ ಕೆಲವೇ ಜನ ಅಧಿಕಾರ ಇಟ್ಕೊಂಡು ಬೇರೆಯವ್ರಿಗೆ ಅಧಿಕಾರ ಇಲ್ಲದೆ ಇದ್ದಾಗ ಆ ಪಕ್ಷದ ಬಗ್ಗೆ ಪ್ರೀತಿ ಆ ಜನರಲ್ಲಿ ಅದಕ್ಕೆ ಕಡಿಮೆ ಆಗ್ತದೆ ಆ ದೃಷ್ಟಿಯಿಂದ ನಾನು ಪ್ರತಿಪಾದನೆ ಮಾಡಿದ್ದೆ ಯಾರೆಲ್ಲ ಈಗ ಲಿಂಗಾಯತ ಸಮುದಾಯ ಇರ್ಬೋದು ಎಸ್ ಸಿ ಎಸ್ ಟಿ ಇರ್ಬೋದು ಅಲ್ಪಸಂಖ್ಯಾತ ಸಮುದಾಯ ಇರ್ಬೋದು ಈ ಸಮುದಾಯಗಳಿಗೆ ಒಬ್ಬರು ಒಬ್ಬರು ಡಿ ಸಿ ಎಮ್ಗಳನ್ನು ಮಾಡಬೇಕು ಹಿಂದೆ ಬಿ ಜೆ ಪಿನವರು ಮಾಡಿದ್ರಂಥ ಉದಾಹರಣೆಗಳಿದ್ದಾರೆ ಮತ್ತೆ ಡಿ ಸಿ ಎಂ ಮಾಡಿದಾಗ ಏನು ಹೊಸದಾಗ ಅವ್ರಿಂದ ಯಾವ್ದೇ ಸೌಲಭ್ಯಕ್ಕೂ ಒಂದು ಸಚಿನ್ ಸ್ವರ್ಣಧಾರ ಕೋಳಿ ಸಾಕಣೆ ಮಾಡಿ ಐವತ್ತು ಲಕ್ಷ ಗಳಿಸ್ತಿದ್ದಾರೆ ನೀವು ಕೂಡ ಅವರಿಂದ ಕಲಿಬೇಕಾ ಅವ್ರ ಜೊತೆ ವಿಡಿಯೋ ಕಾಲ್ ನಲ್ಲಿ ಮಾತಾಡ್ಬೇಕಾ ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ ಪ್ರಾತಿನಿಧ್ಯ ದೊಡ್ತಿದೆ ಆ ದೃಷ್ಟಿದಲ್ಲಿ ನಮಗೂ ಕೂಡ ಒಂದು ಹೆಮ್ಮೆ ಅನಿಸುತ್ತೆ ಅಂತ ಹೇಳಿ ಆದ್ದರಿಂದ ಅವರು ಆ ರೀತಿ ಒಂದು ಆ ಜನರ ಪ್ರೀತಿ ನಮ್ಮ ಪಕ್ಷಕ್ಕೆ ಗಳಿಸ್ಕೊಳ್ಳಿಕ್ಕೆ ಇದು ಒಂದು ಉತ್ತಮವಾದಂತಹ ಸಾಧನ ಅಂತೇಳಿ ನಾನು ಡಿ ಸಿ ಎಫ್ ಮಾಡಬೇಕು ಅಂತೇಳಿ ಸಲಹೆ ಮಾಡಿದ್ದೆ ಆ ಒಂದು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಅದಕ್ಕೆ ಚಾಲನೆ ಆಗಿರೋದಿಲ್ಲ ಈಗ ಮೊನ್ನೆ ಜಮೀರ್ ಅವರು ಹೇಳಿದ್ದಾರೆ ಮತ್ತು ನಮ್ಮ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ ನಾನು ಕೂಡ ಹೇಳಿದ್ದೇನೆ ಮತ್ತು ಭಾಳಷ್ಟು ಜನ ಕ್ಯಾಬಿನೆಟ್ ಸಚಿವರು ಕೂಡ ಈ ಒಂದು ಅಭಿಪ್ರಾಯಕ್ಕೆ ಸಹಮತ ಇದೆ ಅಂತಿಮವಾಗಿ

ನಿಮ್ ಜೊತೆ ಅವ್ರ ಜೊತೆ ನಾವು ಸೇರಿದ್ದೇವೆ ನಾವು ನೋಡಿ ಯಾವಾಗ್ಲೂ ಕೂಡ ಅಧಿಕಾರವನ್ನ ಕೊಂಡಾಗ ಎಲ್ಲ ಸಮುದಾಯಗಳಿಗೂ ಕೂಡ ಆ ಪಕ್ಷದ ಮೇಲೆ ಪ್ರೀತಿ ವಿಶ್ವಾಸ ಸುಮ್ಮನೆ ಯಾರೋ ಕೆಲವೇ ಜನ ಅಧಿಕಾರ ಇಟ್ಕೊಂಡು ಬೇರೆಯವ್ರಿಗೆ ಅಧಿಕಾರ ಇಲ್ಲದೆ ಇದ್ದಾಗ ಆ ಪಕ್ಷದ ಬಗ್ಗೆ ಪ್ರೀತಿ ಆ ಜನರಲ್ಲಿ ಬರ್ತಕ್ಕಂಥದಕ್ಕೆ ಕಡಿಮೆ ಆಗ್ತದೆ ಆ ದೃಷ್ಟಿಯಿಂದ ನಾನು ಪ್ರತಿಪಾದನೆ ಮಾಡಿದ್ದೆ ಯಾರೆಲ್ಲ ಈಗ ಲಿಂಗಾಯತ ಸಮುದಾಯ ಇರ್ಬೋದು ಎಸ್ ಸಿ ಎಸ್ ಟಿ ಇರ್ಬೋದು ಅಲ್ಪಸಂಖ್ಯಾತ ಸಮುದಾಯ ಇರ್ಬೋದು ಈ ಸಮುದಾಯಗಳಿಗೆ ಒಬ್ಬರು ಒಬ್ಬರು ಡಿ ಸಿ ಎಂಗಳನ್ನು ಮಾಡಬೇಕು ಹಿಂದೆ ಬಿ ಜೆ ಪಿನವರು ಮಾಡಿದ್ರಂಥ ಉದಾಹರಣೆಗಳಿದ್ದಾರೆ ಮತ್ತು ಡಿ ಸಿ ಎ ಮಾಡಿದಾಗ ಜನಕ್ಕೆ ಏನು ಹೊಸ್ದಾಗ ಅವ್ರಿಗೆ ಬೇರೆ ಯಾವುದೇ ಸೌಲಭ್ಯ ಇಲ್ಲ ಕ್ಯಾಬಿನೆಟ್ ಮಂತ್ರಿಗೇನಿರ್ತಾರ್ದು ಅವ್ರಿಗೂ ಅಷ್ಟೇ ಇರ್ತಕ್ಕಂಥ ಅಲ್ಲೂ ಒಂದು ಗೌರವ ಆ ಸಮುದಾಯದ ಜನರಲ್ಲಿ ನಮ್ಮ ಸಮುದಾಯಕ್ಕೂ ಒಂದು ಪ್ರಾತಿನಿಧ್ಯ ದೊರೆತಿದೆ ಆ ದೃಷ್ಟಿನಲ್ಲಿ ನಮಗೂ ಕೂಡ ಒಂದು ಹೆಮ್ಮೆ ಅನಿಸುತ್ತೆ ಅಂತ ಹ್ಞೂ ಆದ್ದರಿಂದ ಅವರು ಆ ರೀತಿ ಒಂದು ಆ ಜನರ ಪ್ರೀತಿ ನಮ್ಮ ಪಕ್ಷಕ್ಕೆ ಗಳಿಸ್ಕೊಳ್ಳಿಕ್ಕೆ ಇದು ಒಂದು ಉತ್ತಮವಾದಂತಹ ಸಾಧನ ಅಂತೇಳಿ ನಾನು ಡಿ ಸಿ ಎ ಮಾಡಬೇಕು ಅಂತೇಳಿ ಸಲಹೆ ಮಾಡಿದ್ದೆ